ನಮಸ್ಕಾರ. 2025ರಲ್ಲಿ ಮೆಕ್ಕೆಜೋಳ ಬೆಳೆಯಲು ನೀವು ಯೋಜಿಸುತ್ತಿದ್ದೀರಾ? ಒಂದು ಎಕರೆಯಲ್ಲಿ ಎಷ್ಟೆಲ್ಲ ಖರ್ಚಾಗುತ್ತೆ, ಎಷ್ಟು ಲಾಭ ಸಿಗುತ್ತೆ ಅಂತ ತಿಳಿಯಬೇಕಾ? ಈ ವಿಡಿಯೋ ನೋಡಿ ಸಂಪೂರ್ಣ ಮಾಹಿತಿ ಪಡೆಯಿರಿ. ಮೆಕ್ಕೆಜೋಳ ಕೃಷಿ ಅಂದಾಜು ಖರ್ಚು ಮತ್ತು ಆದಾಯ. ಒಂದು ಎಕರೆಗೆ 2025ರಲ್ಲಿ ಖರ್ಚುಗಳು: ಭೂಮಿ ಸಿದ್ಧತೆಗೆ 3,000ದಿಂದ 5,000 ರೂಪಾಯಿ, ಬಿತ್ತನೆ ಬೀಜಕ್ಕೆ 1,500ರಿಂದ 3,000 ರೂಪಾಯಿ, ಬಿತ್ತನೆ ಕೂಲಿಗೆ 1,000ದಿಂದ 1,500 ರೂಪಾಯಿ, ರಸಗೊಬ್ಬರಕ್ಕೆ 4,000ದಿಂದ 7,000 ರೂಪಾಯಿ, ಕಳೆನಾಶಕಕ್ಕೆ 1,500ರಿಂದ 2,500 ರೂಪಾಯಿ, ಕಳೆ ತೆಗೆಯುವ ಕೂಲಿಗೆ 2,000ದಿಂದ 3,000 ರೂಪಾಯಿ, ಕೀಟನಾಶಕ ಶಿಲೀಂಧ್ರನಾಶಕಕ್ಕೆ 1,000ದಿಂದ 2,000 ರೂಪಾಯಿ, ನೀರಾವರಿಗೆ 2,000ದಿಂದ 4,000 ರೂಪಾಯಿ, ಕಟಾವು ಕೂಲಿಗೆ 3,000ದಿಂದ 5,000 ರೂಪಾಯಿ, ಸಾಗಣೆ ಮಾರುಕಟ್ಟೆ ವೆಚ್ಚಕ್ಕೆ 1,000ದಿಂದ 2,000 ರೂಪಾಯಿ, ಇತರೆ ಅನಿರೀಕ್ಷಿತ ವೆಚ್ಚಗಳಿಗೆ 1,000ದಿಂದ 2,000 ರೂಪಾಯಿ. ಒಟ್ಟು ಅಂದಾಜು ಖರ್ಚು 21,000ದಿಂದ 35,000 ರೂಪಾಯಿ. ಆದಾಯ: ಒಂದು ಎಕರೆಯಲ್ಲಿ ಸರಾಸರಿ 25ರಿಂದ 40 ಕ್ವಿಂಟಾಲ್ ಮೆಕ್ಕೆಜೋಳ ಬೆಳೆಯಬಹುದು. 2025ರಲ್ಲಿ ಒಂದು ಕ್ವಿಂಟಾಲ್ ಮೆಕ್ಕೆಜೋಳಕ್ಕೆ 1,800ರಿಂದ 2,500 ರೂಪಾಯಿ ಬೆಲೆ ಸಿಗಬಹುದು. ಒಟ್ಟು ಅಂದಾಜು ಆದಾಯ 45,000ದಿಂದ 1 ಲಕ್ಷ ರೂಪಾಯಿ. ಲಾಭ. ನಿಮ್ಮ ಒಟ್ಟು ಆದಾಯದಲ್ಲಿ ಒಟ್ಟು ಖರ್ಚನ್ನು ಕಳೆದರೆ ಸಿಗುವ ಲಾಭಾಂಶ 10,000ದಿಂದ 79,000 ರೂಪಾಯಿ ಆಗಿರಬಹುದು. ಈ ಅಂದಾಜುಗಳು ಕೇವಲ ಮಾಹಿತಿಗಾಗಿ. ನಿಮ್ಮ ಪ್ರದೇಶದ ಮಾರುಕಟ್ಟೆ ಬೆಲೆ, ಹವಾಮಾನ, ಕೃಷಿ ಪದ್ಧತಿಗಳು ಮತ್ತು ನೀವು ಬಳಸುವ ತಂತ್ರಜ್ಞಾನದ ಆಧಾರದ ಮೇಲೆ ಖರ್ಚು ಮತ್ತು ಆದಾಯ ಬದಲಾಗಬಹುದು. ಈ ವಿಡಿಯೋ ನಿಮಗೆ ಸಹಾಯಕವಾಗಿದೆ ಎಂದು ಭಾವಿಸುತ್ತೇವೆ. ಮೆಕ್ಕೆಜೋಳ ಕೃಷಿಯ ಅಂದಾಜು ಖರ್ಚು ಮತ್ತು ಆದಾಯದ ಬಗ್ಗೆ ನಿಮಗೆ ಸ್ಪಷ್ಟ ಮಾಹಿತಿ ಸಿಕ್ಕಿದೆ ಅಂದುಕೊಂಡಿದ್ದೇವೆ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ಗಳಲ್ಲಿ ಹಂಚಿಕೊಳ್ಳಿ. ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.